ಕಾಂಗ್ರೆಸ್ ಶಾಸಕರು ಸಚಿವರಿಗೆ ಹೈಕಮಾಂಡ್ ವಾರ್ನಿಂಗ್ ನೀಡಿದೆ. ಸಿಎಂ ಡಿಸಿಎಂ ಬೆಂಬಲಕ್ಕೆ ಯಾಕೆ ಮುಂದೆ ಬರ್ತಿಲ್ಲ? ವಿವಾದದ ಗೊಂದಲ ಏನಾಗುತ್ತೋ ಆ ಸಂದರ್ಭದಲ್ಲಿ ಯಾರೂ ಕೂಡ ಸಿಎಂ ಡಿಸಿಎಂ ಅವರ ಬೆಂಬಲಕ್ಕೆ ನಿಲ್ತಿಲ್ಲ. ಶಾಸಕರು ಸಚಿವರು ಸಿಎಂ ಡಿಸಿಎಂ ಬೆಂಬಲಕ್ಕೆ ಯಾಕೆ ನಿಲ್ತಿಲ್ಲ ಅಂತ ಇದೀಗ ಹೈಕಮಾಂಡ್ ಪ್ರಶ್ನೆ ಮಾಡಿದೆ. ಶಾಸಕರು ವಿಪಕ್ಷಗಳ ತಂತ್ರಗಾರಿಕೆಗೆ ಕೌಂಟರ್ ಕೊಡಬೇಕು. ನೀವು ಸಿಎಂ ಡಿಸಿಎಂ ಮಾತ್ರ ಸಮರ್ಥನೆ ಮಾಡಿಕೊಂಡ್ರೆ ಸಾಕಾಗಲ್ಲ, ನೀವು ಕೂಡ ಅವರ ಸಪೋರ್ಟ್ ಆಗಿ ನಿಲ್ಬೇಕು. ಕೇಂದ್ರದ ವೈಫಲ್ಯಗಳ ಬಗ್ಗೆ ಶಾಸಕರೇ ಜನರ ಮುಂದೆ ಇಡಬೇಕು. ಕಾಂಗ್ರೆಸ್ ಸರ್ಕಾರದ ಕೆಲಸ, ಕೇಂದ್ರದಿಂದ ಆಗ್ತಿರುವ ಅನ್ಯಾಯ ಎಲ್ಲಾ ವಿಚಾರಗಳನ್ನ ಶಾಸಕರೇ ಜನರ ಮುಂದಿಡಬೇಕು ಅಂತ ಹೈಕಮಾಂಡ್ ಕಟ್ಟುನಿಟ್ಟಿನ ಸೂಚನೆಯನ್ನ ಶಾಸಕರು ಹಾಗೇನೆ ಸಚಿವರಿಗೆ ನೀಡಿದೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ಪ್ರಸನ್ನ ನೇರ ಸಂಪರ್ಕದಲ್ಲಿ. ಪ್ರಸನ್ನ, ಇತ್ತೀಚೆಗೆ ಯಾವ್ದಾದ್ರು ಇಶ್ಯೂ ಅಂತ ಬಂದಾಗ ಸಿಎಂ ಡಿಸಿಎಂ ಹೊರತುಪಡಿಸಿದ್ರೆ ಕೆಲವರು ಮಾತನ್ನ ಮಾತನಾಡೋದು ನಾವು ನೋಡಿದೀವಿ. ಎಲ್ಲೊಂದ್ ಕಡೆ ಪ್ರಿಯಾಂಕ್ ಖರ್ಗೆ ಮಾತನಾಡ್ತಾರೆ, ಅದೇ ರೀತಿಯಾಗಿ ಮಧು ಬಂಗಾರಪ್ಪ ಇತ್ತೀಚೆಗೆ ಒಂದಷ್ಟು ವೋಕಲ್ ಆಗಿದ್ದಾರೆ. ಆದ್ರೆ ಬಹಳಷ್ಟು ಶಾಸಕರು ಬಹಳ ಸೈಲೆನ್ಸ್ ಆಗಿದ್ದಾರೆ, ಮಾತನಾಡ್ತಿಲ್ಲ ಅನ್ನೋದು ಹೈಕಮಾಂಡ್ ಏನ್ ಕ್ಲಾಸ್ ಅನ್ನ ತೆಗೆದುಕೊಂಡಿದೆ ಅಂತ ಇಂತಹ ಶಾಸಕರಿಗೆ?
ಅವಿನಾಶ್, ರಾಜ್ಯದಲ್ಲಿ ಆಗ್ತಾ ಇರುವಂತಹ ಎಲ್ಲ ಬೆಳವಣಿಗೆಗಳ ಮೇಲೂ ಕೂಡ ಕಾಂಗ್ರೆಸ್ನ ಹೈಕಮಾಂಡ್ ತನ್ನ ಕಣ್ಣಿಟ್ಟಿದೆ ಅನ್ನುವಂಥದ್ದು ಈ ಒಂದು ಮೂಲಕ ಸ್ಪಷ್ಟವಾಗ್ತಾ ಇದೆ. ಲೋಕಸಭಾ ಸಿದ್ಧತಾ ಸಭೆಯಲ್ಲಿ ಈ ಬಗ್ಗೆ ಪ್ರಶ್ನೆ ಮಾಡಿರುವಂತಹ ಕಾಂಗ್ರೆಸ್ನ ಹೈಕಮಾಂಡ್ನ ನಾಯಕರು ಯಾಕೆ ಶಾಸಕರು ಮತ್ತು ಎಲ್ಲ ಸಚಿವರು ಕೂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಬೆಂಬಲಕ್ಕೆ ನಿಲ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದೆ. ಯಾವುದೇ ರೀತಿಯ ವಿವಾದ ಬಂದಾಗ ಇರ್ಬೋದು, ಸರ್ಕಾರದ ಮೇಲೆ ವಿರೋಧ ಪಕ್ಷಗಳು ಮುಗಿಬಿದ್ದಂತಹ ಸಂದರ್ಭ ಇರ್ಬೋದು, ಸರ್ಕಾರದ ಮೇಲೆ ಬೇರೆ ಬೇರೆ ರೀತಿಯ ಆರೋಪಗಳಿರ್ಬೋದು, ಈ ಎಲ್ಲ ವಿಚಾರಗಳು ಬಂದಾಗ ಕೇವಲ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಕೆಲವು ಬೆರಳೆಣಿಕೆಯ ಸಚಿವರು ಮಾತ್ರ ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಡಿಫೈನ್ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಉಳಿದಂತ ಯಾವುದೇ ಶಾಸಕರು ಇವರ ಬೆಂಬಲಕ್ಕೆ ಬರ್ತಿಲ್ಲ ಅನ್ನುವಂಥ ಪ್ರಶ್ನೆ ಮಾಡಿರುವಂತಹ ಹೈಕಮಾಂಡ್ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ವೈಫಲ್ಯಗಳ ಬಗ್ಗೆಯೂ ಕೂಡ ಶಾಸಕರೇ ಮಾತನಾಡಬೇಕು. ಕೇಂದ್ರ ಸರ್ಕಾರದಿಂದ ಯಾಕೆ ಯೋಜನೆಗಳು ಬರ್ತಾ ಇಲ್ಲ, ಹಣಕಾಸಿನ ನೆರವು ರಾಜ್ಯ ಸರ್ಕಾರಕ್ಕೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಮತ್ತು ಸರ್ಕಾರದಿಂದ ಬರುವಂತಹ ಫಲಾನುಭವಿಗಳ ವಿಚಾರದಲ್ಲೂ ಕೂಡ ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗ್ತಿದೆ ಅನ್ನುವಂಥ ವಿಚಾರವನ್ನ ಶಾಸಕರು ಕೂಡ ಧ್ವನಿ ಎತ್ತಬೇಕು ಅನ್ನುವಂಥ ಸೂಚನೆಯನ್ನ ಕೊಟ್ಟಿದೆ.
ಓಕೆ,
ಅವಿನಾಶ.
ಧನ್ಯವಾದ ಪ್ರಸನ್ನ.